ಡಿಂಗ್ ಡಿಂಗ್ ಹೋಯ್ತಾ ಇದ್ದೀರಲ್ಲ ತಾತ ಅವರೇ, ಉಳ್ಕೊತೀವಿ ಅಂದ್ಬಿಟ್ಟು. ಅವ ಸೀಬೆಹಣ್ಣು ತಗೋಯ್ತ್ಯಾ? ಸೀಬೆಹಣ್ಣು ತಗೋಯ್ತ್ಯಾ? ಬೇಕಾ ಹೇಳು.
ಇಲ್ಲಿ ನಿಮ್ಮ ತಾತನ ಮಕ್ಕಳು, ನಮ್ಮ ತಾತಪ್ಪ ನೋಡಿ, ನಮ್ಮ ತಾತಪ್ಪನ ಫ್ರೆಂಡ್ಸ್ ಅಂತ ಊರಿಗೆ ಹೋಯ್ತಾ ಇದ್ದಾರೆ ಫ್ರೆಂಡ್ಸ್. ಕಳಿಸ್ತೀನಿ, ಕಳಿಸ್ಬಿಟ್ಟು ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಅದನ್ನ ಆಫ್ ಮಾಡು, ಮ್ಯೂಸಿಕ್ ಎಲ್ಲ ಕೇಳಿಸ್ಬಾರ್ದು. ಇನ್ನು ಇವತ್ತಿನ ವಿಡಿಯೋನ ನಾನು ಸ್ಟಾರ್ಟ್ ಮಾಡಿಲ್ಲ. ಯಾಕಪ್ಪ ಅಂತಂದರೆ ಇನ್ನು ಇವತ್ತು ಸ್ಯಾಟರ್ಡೆ ಸ್ಯಾಟರ್ಡೆ ನಾನಿನ್ನು ಫ್ರೆಶ್ ಅಪ್ ಆಗಿಲ್ಲ, ಹಾಗಾಗಿ ವಿಡಿಯೋ ಸ್ಟಾರ್ಟ್ ಮಾಡಿಲ್ಲ. ಇವ್ರು ಹೋಗ್ತಾ ಇದ್ದಾರೆ, ಕಳಿಸ್ಬಿಟ್ಟು ಅದಾದಮೇಲೆ ಸ್ಟಾರ್ಟ್ ಮಾಡ್ತೀವಿ. ವೆಯ್ಟ್ ಮಾಡ್ತಾ ಇರಿ.
ಖುಷಿ.
ಇವತ್ತು ನಮಗೆ ಶನಿವಾರ ಊರಲ್ಲಿ ಅಮ್ಮೋರು ಊರು ಶಾ ವಾರ ಮಾಡೋದಕ್ಕೆ ಹೋಯ್ತಾ ಇದ್ದಾರೆ. ಆಫ್ ಆಫ್ ಮಾಡು ಒಂದು ಶಾರ್ಟ್.
ಖುಷಿ.
ಹಲೋ, ಹಾಯ್, ನಮಸ್ಕಾರ fam, welcome back to my YouTube channel SheelaRamesh vlog. ನಾನು ಆಲ್ರೆಡಿ ಆವಾಗಲೇ ಬೆ ಆವಾಗಲೇ ಅನ್ನೋದಕ್ಕಿಂತ ಬೆಳಗ್ಗೆನೇ ಹೇಳಿದ್ದೆ, ಅಪ್ಪ ಅಮ್ಮ ಹೊರಡ್ಬೇಕಾದ್ರೆ ನನ್ನ ಫೇಸ್ನ ಇನ್ನೂ ಫ್ರೆಶ್ ಅಪ್ ಆಗಿಲ್ಲ, ಸೊ ಹಂಗಾಗಿ ವೀಡಿಯೋನ ಸ್ಟಾರ್ಟ್ ಮಾಡಲ್ಲ, ಅದಾದಮೇಲೆ ಸ್ಟಾರ್ಟ್ ಮಾಡ್ತೀನಿ ಅಂತ. ಆದರೆ ತುಂಬ ಕೆಲಸಗಳಿತ್ತು, ವೀಡಿಯೋ ಯಾವುದೇ ಥರದ ವೀಡಿಯೋನು ಸ್ಟಾರ್ಟ್ ಮಾಡೋದಕ್ಕಾಗಲಿಲ್ಲ. ಇವಾಗ almost night eight thirty eight ತರ್ಟಿಗೆ ವೀಡಿಯೋನ ನಾನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಕೆಲಸ ಎಲ್ಲ ಮುಗಿಸಿ ಪೂಜೆ ಎಲ್ಲ ಮಾಡಿ ದೇವಸ್ಥಾನಕ್ಕೆ ಹೋಗಿದ್ದು ಬಂದು ಎಲ್ಲ ಆದಮೇಲೆ ನೈಟು ಡಿನ್ನರ್ ರೆಡಿ ಮಾಡ್ತಾಯಿದ್ದೀನಿ. ವೀಡಿಯೋನ ಸ್ಟಾರ್ಟ್ ಮಾಡಿಕೊಂಡು ಡಿನ್ನರ್ಗೆ ಏನು ರೆಡಿ ಮಾಡ್ತಾಯಿದ್ದೀನಿ ಅಂತ ಅಂದರೆ ಮಶ್ರೂಮ್ ಬಿರಿಯಾನಿ ಆ್ಯಂಡ್ ಪನ್ನೀರ್ ಕಬಾಬ್ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಇಷ್ಟೊತ್ತಲ್ಲಿ ಏನಪ್ಪ ವಿಶೇಷ ಅಂತಂದರೆ, ನನ್ನ ಮಗ ದೊಡ್ಡವನು ಹಾಸ್ಟೆಲಿಂದ ಬಂದಿದ್ನಲ್ಲ, ಅವನು ಇವಾಗ ನೈಟು ಟೆನ್ ತರ್ಟಿ ಲೆವೆನಿಗೆ ಬಸ್ ಇದೆ, ನೈಟ್ ಹೊರಡ್ತಿದ್ದಾನೆ. ಸೊ ಹಂಗಾಗಿ ಮಶ್ರೂಮ್ ಬಿರಿಯಾನಿ ಮತ್ತು ಪನ್ನೀರ್ ಕಬಾಬ್ ಮಾಡಿಕೊಡ್ತಾಯಿದ್ದೀನಿ. ಇವತ್ತು ಶನಿವಾರ ಆಗಿರೋದ್ರಿಂದ ನಾನ್ ವೆಜ್ ಇಲ್ಲ, ಹಂಗಾಗಿ ಇರೋದನ್ನೇ ನಾನ್ ವೆಜ್ ರೀತಿನಲ್ಲಿ ಮಾಡಿಕೊಡೋಣ ಅಂತ ಹೇಳಿ ಮಾಡಿಕೊಡ್ತಾಯಿದ್ದೀನಿ. ಈ ರೀತಿನಲ್ಲಿ ನೈಟು ವೀಡಿಯೋನ ಈಗ ನಾನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ಪೂರ್ತಿ ಹೆಂಗಿರುತ್ತೆ ಅದನ್ನು ನನ್ನ ಕೈಲಾದಷ್ಟು ತೋರ್ಸೋದಕ್ಕೆ ಟ್ರೈ ಮಾಡ್ತೀನಿ. ಎಲ್ಲೂ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಪ್ಲೀಸ್ ಮೊದಲು ಹೋಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗ್ತೀನಿ.
ಸುತ್ತಾಡ್ಕೊ ಬರೋಷ್ಟರಲ್ಲಿ ಹತ್ತು ಗಂಟೆ ಮೇಲೆ ಐತೆ. ಪೊಲೀಸವ್ರಿಗೆ
ಏನಾ
ಆ ಫೋನ್ ನಂಗೆ ಕೊಟ್ಬಿಡಿ, ಫೋನ್ ನೀವು ತಗೊಳ್ಳಿ,
ಮಶ್ರೂಮ್ ಬಿಡಿಸು ಸರಿಯಾಗಿ,
ಬಿಡಿಸ್ಕೊಳ್ಳಿ ಇನ್ನೊಂದು ಪ್ಯಾಕೆಟು. ಹೋಗೋದು ಬರ್ತೀವಿ ಒಂದು ಅರ್ಧ ಗಂಟೆ ಗಣಪತಿ.
ಬಾಯಿ ಮುಚ್ಕೊಂಡು ಬಿಡಿಸು.
ಹಾಗೇ ನಮ್ಮ ಮನೆ ಬೀದಿಯಲ್ಲಿ ಮತ್ತೊಂದು ಗಣಪ ವಿಸರ್ಜನೆಗೆಂದು ಹೊರಟರು. ಅಡುಗೆ ಮಾಡ್ತಾಯಿದ್ವಿ, ಹಂಗೇನೆ ವಿಸರ್ಜನೆಗೆ ಅಂಥೇಳಿ ಗಣಪತಿನೂ ಕೂಡ ತಗೊಂಡು ಹೋಗ್ತಾಯಿದ್ರು. ಮೆರವಣಿಗೆ ಎಲ್ಲ ಮಾಡಿಕೊಂಡು ಅಡುಗೆ ಮಾಡೋದನ್ನು ಬಿಟ್ಟು ಬಂದು ನೋಡ್ತಾ ಇದ್ದೀವಿ. ನೋಡ್ತಾ ಇರ್ಬೋದು, ಈ ಗಣಪತಿ ಹಬ್ಬ ಬಂತು ಅಂತ ಅಂದ್ರೇ ಏನೋ ಒಂಥರ ಖುಷಿ, ಸಡಗರ, ಸಂಭ್ರಮ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ಈ ಥರ ಬಿಡಬೇಕಾದ್ರೆ ಕುಣಿತ ಹಾಡು, ಮಕ್ಕಳು ದೊಡ್ಡೋರು ಎಲ್ಲರೂ ಸೇರಿ, ದೊಡ್ಡೋರು ಚಿಕ್ಕೋರು ಹೆಂಗಸರು ಗಂಡಸರು ಅನ್ನೋ ಭೇದ ಭಾವ ಇಲ್ಲದೆ ಎಲ್ಲರೂ ಆಡ್ಕೊಂಡು ಕುಣ್ಕೊಂಡು ಸಂಭ್ರಮದಿಂದ ಗಣಪತಿ ವಿಸರ್ಜನೆ ಮಾ ವಿಸರ್ಜನೆಗೆ ಕರ್ಕೊಂಡೋಗೋದೇ ಒಂಥರ ನೋಡೋದಕ್ಕೆ ಖುಷಿ ಅನಿಸುತ್ತೆ. ಆದರೆ ಒಂದೇನಪ್ಪ ಅಂತ ಹೇಳಿದ್ರೆ, ಗಣಪತಿನ ಕೂರಿಸ್ಬೇಕಾದ್ರೆ ಎಷ್ಟು ಖುಷಿ ಖುಷಿಯಾಗಿರುತ್ತೆ. ಗಣಪತಿ ಹಬ್ಬ ಬಂತು, ಅದರಲ್ಲೂ ಮಕ್ಳುಗಳಿಗೆ ಗಣಪತಿ ಹಬ್ಬ ಬಂತು ಅಂತ ತಿಂಗ್ಳಾನ್ಗಟ್ಲೆಯಿಂದನೇ ಅವರು ತಯಾರಿನ ಶುರು ಮಾಡ್ಕೊಂಡಿರ್ತಾರೆ. ಒಂದು ಕಲೆಕ್ಷನ್ಗೆ ಹೋಗೋದಿರ್ಬೋದು, ಹಾಗೆ ಬ್ಯಾನರ್ ಹಾಕ್ಸೋದಿರ್ಬೋದು, ಚಪ್ರ ಹಾಕಬೇಕು, ಗಣಪತಿ ಎಂಥದ್ದು ತರಬೇಕು, ಎಷ್ಟು ಎತ್ರದ್ದು ತರಬೇಕು, ಎಷ್ಟು ಗಾತ್ರದ್ದು ತರಬೇಕು, ಆ ಕಡೆ ಬೀದಿಯವ್ರು ಹೆಂಗೆ ತತ್ತವ್ರೆ, ಈ ಕಡೆ ಬೀದಿಯವ್ರು ಹೆಂಗೆ ತತ್ತವ್ರೆ, ನಾವು ಅದನ್ನೆಲ್ಲ ಕೇಳಿಕೊಂಡು ನಮಗೆ ನಮ್ಮ ಬೀದಿಗೆ ಯಾವ ಥರ ತರಬೇಕು, ಇದನ್ನೆಲ್ಲ ತಿಂಗ್ಳಾನ್ಗಟ್ಲೆಯಿಂದನೇ ಮಕ್ಳುಗಳು ಯೋಚನೆನ ಮಾಡಿ ಅವರಿಗೆ ಖುಷಿಯಾಗೋ ರೀತಿಯಲ್ಲಿ ಅವರ ಒಂದು ಕಲೆಕ್ಷನ್ನಲ್ಲಿ ಅವರ ಒಂದು ಬಜೆಟ್ನಲ್ಲಿ ಎಷ್ಟು ಚಂದದ ಗಣಪತಿ ತಂದು ಕೂರಿಸೋದಕ್ಕೆ ಸಾಧ್ಯ ಅಷ್ಟು ಒಂದು ಚಂದದ ಗಣಪತಿನ ತಂದು ಕೂರಿಸ್ಕೊಂಡು ಹಬ್ಬನ ಆಚರಣೆ ಮಾಡ್ತಿರ್ತಾರೆ. ಬಿಡಬೇಕಾದ್ರೂ ಅಷ್ಟೇ ಖುಷಿ ಖುಷಿಯಾಗಿ ಹಾಡು ಕುಣಿತ ನಗರಿ ತರಿಸ್ಬೇಕು, ಎಲ್ಲ ಸೇರ್ಕೊಂಡು ಕುಣ್ಕೊಂಡು ಗಣಪತಿನ ಬಿಡಬೇಕು ಅನ್ನೋದಿರುತ್ತೆ. ಬಟ್ ಗಣಪತಿ ಬಿಟ್ಟಾದಮೇಲೆ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ, ಗಣಪತಿನ ಏನು ಕೂರಿಸಿರ್ತೀವಲ್ಲ ಆ ಜಾಗಕ್ಕೆ ಬಂದು ನೋಡಿದಾಗ ಬಿಕಾಳು ಅನಿಸ್ತಿರುತ್ತೆ, ಸಪ್ಪೆ ಸಪ್ಪೆ ಅನ್ನಿಸ್ತಿರುತ್ತೆ, ಯಾವುದೇ ಥರದ ಗಲಾಟೆ ಗಲಭೆ ಇರೋದಿಲ್ಲ. ಮತ್ತು ಮಕ್ಳುಗಳು ಡೈಲಿ ಮಲ್ಕೋತಾ ಇರ್ತವೆ ಹೋಗಿ, ಅವು ಮತ್ತೆ ಇವತ್ತಿಂದ ಮನೆಯಲ್ಲೇ ಇರಬೇಕು, ಅವು ಅಲ್ಲಿ ಮಲ್ಕೊಳ್ಳೋದೇನೆ ಒಂದು ಖುಷಿ ಅವಕ್ಕೆ. ಏನು ಅಕ್ಕಪಕ್ಕದ ಮನೆಯವರು ಬೆಳಗ್ಗೆಯಿಂದ ಸಂಜೆ ತನಕ ಸ್ವಲ್ಪ ಆಟ ಆಡ್ಕೊಂಡು ಗಿಟಾಡ್ಕೊಂಡಿದ್ರು ನೈಟೆಲ್ಲ ಟೈಮ್ ಸ್ಪೆಂಡ್ ಮಾಡಲಿಲ್ಲ ಅಲ್ವಾ, ಅದಕ್ಕೆಲ್ಲ ಇದೊಂದು ಅವಕಾಶ ಅಂತಲೇ ಹೇಳ್ಬೋದು. ಅದನ್ನೆಲ್ಲ ಮಕ್ಳುಗಳು ತುಂಬ ಮಿಸ್ ಮಾಡ್ಕೋತಾರೆ ಅಂತಲೇ ಹೇಳ್ಬೋದು. ಬೇಜಾರಾಗುತ್ತೆ ಕೂರಿಸುವಾಗ ಎಷ್ಟು ಖುಷಿಯಿಂದ ಇರುತ್ತೋ, ಗಣಪತಿನ ಬಿಟ್ಟು ಬಂದಮೇಲೆ ಅಷ್ಟೇ ಅದು ಸ್ವಲ್ಪ ಅಡ್ಜಸ್ಟ್ ಆಗೋದಕ್ಕೆ ಒಂದೆರಡು ಮೂರು ದಿನ ಟೈಮ್ ಖಂಡಿತವಾಗ್ಲೂ ತಗೊಳುತ್ತೆ. ಇಲ್ಲಂತೂ ನೋಡ್ತಾ ಇರ್ಬೋದು ನೀವು, ಗಣಪತಿ ವಿಸರ್ಜನೆ ಟೈಮಲ್ಲಿ ನಗಾರಿ ಹಾಡು ಕುಣಿತ ಎಲ್ಲ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಅದರಲ್ಲೂ ಇವಾಗಂತೂ ಚಾಲೆಂಜಿಂಗ್ ಸ್ಟಾರ್ ಡೈಲಾಗ್ ಅಂತೂ ಎಲ್ಲ ಕಡೆ ಫೇಮಸ್ಸು. ಎಲ್ಲರೂ ನಗಾರಿ ಮಧ್ಯದಲ್ಲಿ ನಿಲ್ಲಿಸ್ಬಿಟ್ಟು ಏನು ಡೈಲಾಗ್ ಹೊಡಿತೀರಪ್ಪ ಅಂತ ಅಂದರೆ ಅವ್ರು ಹೊಡೆಯೋ ಡೈಲಾಗೇನೆ ಡಿ ಬಾಸ್ದಾಗಿರುತ್ತೆ. ನನಗಂತೂ ಎಲ್ಲ ಕಡೆ ಅದನ್ನು ಕೇಳಿ ಕೇಳಿ ನಾನು ಪಕ್ಕಾ ಡಿ ಬಾಸ್ ಅಭಿಮಾನಿಯಾಗಿರೋದ್ರಿಂದ ಸಿಕ್ಕಾಪಟ್ಟೆ ಖುಷಿ ಅಂತೂ ಆಗೇ ಆಗುತ್ತೆ. ಅದಾದಮೇಲೆ ಇಲ್ಲಂತೂ ಎಷ್ಟು ಚೆಂದ ಒಂದು ಸೈಡು ಗಂಡು ಮಕ್ಕಳು, ಒಂದು ಸೈಡು ಹೆಣ್ಮಕ್ಳು ಎಷ್ಟು ಚೆಂದ ಕುಣಿತಾ ಇದ್ದಾರೆ ನೋಡ್ತಾ ಇರ್ಬೋದು. ಡ್ಯಾನ್ಸ್ ಬರುತ್ತಾ ಬರಲ್ವಾ, ಪರ್ಫೆಕ್ಟ್ ಡ್ಯಾನ್ಸರ್ ಹೌದಾ ಅಲ್ವಾ ಅನ್ನೋದೆಲ್ಲ ಮೇನ್ ಇಂಪಾರ್ಟೆಂಟು. ಅವ್ರಿಗೆ ಅವರಲ್ಲಿರುವಂಥ ಒಂದು ಖುಷಿ, ಎನರ್ಜಿ, ಹಾಡಬೇಕು ಕುಣಿಬೇಕು ಅನ್ನೋದು ಇರುತ್ತಲ್ಲ ಅವ್ರ ಮನಸ್ಸಲ್ಲಿ, ಎಂಥವ್ರನ್ನೂ ಅದರಲ್ಲೂ ಈ ಸೌಂಡ್ ಎಫೆಕ್ಟಲ್ಲಂತೂ ಎಂಥವ್ರನ್ನೂ ಕುಣಿಸ್ಬಿಡುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಈ ರೀತಿಯಲ್ಲಿ ಹಾಡು ಕುಣಿತ ಎಲ್ಲ ಕುಣ್ಕೊಂಡು ಗಣಪತಿನ ತಗೊಂಡು ಹೊರಟ್ರು. ತಗೊಂಡು ಹೊರಟ್ಮೇಲೆ ನಾ ಇನ್ನು ನನ್ನ ಮಗಂಗೂ ಕೂಡ ಅಡುಗೆ ತಿಂಡಿ ಎಲ್ಲ ಮಾಡಿ ಅವನಿಗೂ ತಿನ್ನಿಸ್ಬಿಟ್ಟು, ಇನ್ನು ಅವನಿಗೂ ಬಸ್ ಬರೋ ಟೈಮ್ ಆಗುತ್ತೆ, ಅವನೂ ಕಳಿಸ್ಬೇಕು. ಅವನೂ ಕೂಡ ಅದೇ ಆವಾಗಲೇ ಹೇಳ್ತಿದ್ನಲ್ಲ, ನಾನು ಒಂದು ಅರ್ಧ ಗಂಟೆ ನೋಡ್ಕೊಂಡು ಬರ್ತೀನಿ ಅಮ್ಮ ಅಂತ ಹೇಳಿ ಅವನು ಕೂಡ ಒಂದು ಅರ್ಧ ಗಂಟೆ ಹೋಗಿ, ಬೆಳಗ್ಗೆನೂ ಕೂಡ ಹೋಗಿದ್ದ. ಬೆಳಗ್ಗೆನೂ ಕೂಡ ಅವ್ನ ಫ್ರೆಂಡ್ ಬಂದಿದ್ದ, ಅಲ್ಲಿ ನೋಡಿದ್ರಲ್ಲ, ಫ್ರೆಂಡ್ ಬಂದಿದ್ದ, ಇಬ್ಬರು ಕೂಡ ಒಟ್ಟಿಗೆ ಜರ್ನಿ ಮಾಡ್ತಿದ್ದಾರೆ, ತನೀಶ್ ಅಂತ ಹೇಳಿ ಒಟ್ಟಿಗೆ ಜರ್ನಿ ಮಾಡ್ತಾ ಇದ್ದಾರೆ. ಸೊ ಅವನೂ ಕರ್ಕೊಂಡೋಗಿ ಮಧ್ಯಾಹ್ನ ನಮ್ಮ ಆಲ್ಮೋಸ್ಟು ನಮ್ಮ ಏರಿಯಾದಲ್ಲಿ ಸುತ್ತಮುತ್ತ ಇರುವಂಥ ಗಣಪತಿಗಳನ್ನೆಲ್ಲ ತೋರಿಸ್ಕೊಂಡು ಬರ್ತೀನಿ ಅಮ್ಮ ಅಂತ ಹೇಳಿ ಕರ್ಕೊಂಡೋಗಿ ಎಲ್ಲನೂ ಕೂಡ ತೋರಿಸ್ಕೊಂಡು ಬಂದಿದ್ದ. ಅದಾದಮೇಲೆ ಇಲ್ಲೂ ಕೂಡ ಒಂದು ಸ್ವಲ್ಪ ಹೊತ್ತು ಆಡಿಕೊಂಡು ಕುಣ್ಕೊಂಡು ಇವಾಗ ಒಳಗಡೆ ಹೊರಟ್ವಿ. ಊಟ ಎಲ್ಲ ಮುಗಿಸಿ ಪಾತ್ರೆ ತೊಳೆದು ಕಿಚನ್ ಎಲ್ಲ ಕ್ಲೀನ್ ಮಾಡಿ ಇವಾಗ ಒಂದು ಸ್ವಲ್ಪ ಹೊತ್ತು ನನ್ನ ಮಗನ ಜೊತೆ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಬಂದು ಕೂತ್ಕೊಂಡೆ. ಇನ್ನೊಂದು ಟೆನ್ ಟು ಟ್ವೆಂಟಿ ಮಿನಿಟ್ಸಲ್ಲೆಲ್ಲ ಹೊರಡ್ತಾನೆ ಅವನು, ಅಲ್ವಾ ಕಂದ? ಆಲ್ರೆಡಿ ಡಲ್ ಆಗ್ಬಿಟ್ಟ. ಇಲ್ಲೇ ಇರಬೇಕು ಅನ್ನಿಸ್ತೈತಂತೆ ಅವನಿಗೆ. ಹಾಂ ಸಾರಿ, ಸ್ವಲ್ಪ ಏನು ನಗಾರಿ ಸೌಂಡೆಲ್ಲ ಕೇಳಿಸ್ತಾ ಇರಬೇಕು ಅಂತ ಅನ್ಕೋತೀನಿ. ಗಣಪತಿ ಬಿಡ್ತಾ ಇದ್ದಾರೆ ವಿಪರೀತ. ಈಗ ಸಂಜೆಯಿಂದನೂ ಬರೀ ಅದೇ ಒಂದಾದ್ಮೇಲೆ ಒಂದು ಬಿಡ್ತಾನೆ ಅವರೇ ಬಿಡ್ತಾನೆ ಅವರೇ, ಡೈಲಿ ಬಿಡ್ತಾವ್ರೆ ಮೂರು ನಾಲ್ಕು ಮೂರು ನಾಲ್ಕು. ನಗಾರಿ ಸೌಂಡ್ ಇದ್ದೇ ಇರುತ್ತೆ ಹೊರಗಡೆ ಬಂದ್ರಂತೂ, ಕಂಟಿನ್ಯೂಸ್ಲಿ ಕೇಳಿಸುತ್ತೆ, ಏನೂ ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಕಾಪಿರೈಟ್ ತಗೊಳ್ಳದೇ ಇದ್ದರೆ ಸರಿ ಅಷ್ಟೇ. ಕಾಪಿರೈಟ್ ಏನಾದರೂ ತೊಗೊಬಿಟ್ರೆ ಎಕ್ಸ್ಟ್ರಾ ವಾಯ್ಸ್ ಓವರ್ ಕೊಡಬೇಕಾಯ್ತತೆ. ಸ್ವಲ್ಪ ಹೊತ್ತು ಕೂತಿದ್ದೆಲ್ಲ ಆದಮೇಲೆ ಈಗ ಹೊರಡೋ ಟೈಮ್ ಬಂದೇ ಬಿಡ್ತು. ಅವರಪ್ಪ ಕರ್ಕೊಂಡು ಹೋಗ್ತಾ ಇದ್ದಾರೆ ಡ್ರಾಪ್ ಮಾಡಿ ಬರೋದಕ್ಕೆ. ಬಸ್ಸು ಆನ್ the way, ಇಲ್ಲೇ ಒಂದು ಕಿಲೋಮೀಟರಲ್ಲಿ ಸ್ಟಾಪ್ ಕೊಡುತ್ತೆ. ಸ್ಲೀಪಿಂಗ್ ಕೋಚ್ ಮಾಡಿರೋದ್ರಿಂದ ಈಗ ಹೋಗಿ ಮಲ್ಕೊಂಡ್ರೆ ಇನ್ನು ಬೆಳಗ್ಗೆಗೆ ಅವ್ರು ಇಳಿಬೇಕಾಗಿರೋ ಜಾಗಕ್ಕೆ ಸ್ಟಾಪ್ ಕೊಡುತ್ತೆ. ಸಿಕ್ಕಾಪಟ್ಟೆ ಬೇಜಾರಾಗ್ತಾಯಿತ್ತು, ನಮಗೂ ಬೇಜಾರಾಗ್ತಾಯಿತ್ತು, ಮಕ್ಳಿಗೂ ಬೇಜಾರಾಗ್ತಾಯಿತ್ತು. ಬಟ್ ಏನು ಮಾಡೋದಕ್ಕಾಗೋದಿಲ್ಲ. ಇವತ್ತಿನ ನಮ್ಮ ಒಂದು ಬೇಜಾರು ಕಳಿಸ್ಬೇಕಲ್ಲ ಅಂತ ನಾವು ಬೇಜಾರಾಗೋದಲ್ಲಿಲ್ಲ, ಹೋಗ್ಬೇಕಲ್ಲ ಅಂತ ಅವ್ರು ಬೇಜಾರು ಮಾಡಿಕೊಂಡ್ರೆ ಮುಂದಿನ ಭವಿಷ್ಯನ ನೋಡಬೇಕಲ್ವ. ಮುಂದಿನ ಭವಿಷ್ಯ ಚೆನ್ನಾಗಿರಬೇಕು, ಉಜ್ವಲವಾಗಿರಬೇಕು ಅಂತ ಅಂದರೆ ಇವತ್ತಿನ ಒಂದು ಬೇಜಾರು ನೋವನ್ನೆಲ್ಲ ಅಡ್ಜಸ್ಟ್ ಮಾಡಿಕೊಂಡು ಸಹಿಸ್ಕೊಂಡು ಹೋಗಲೇಬೇಕಾಗುತ್ತೆ. ಇವತ್ತು ಖುಷಿ, ಇವತ್ತಿನ ಒಂದು ದಿನದ ಖುಷಿನ ನೋಡಿಕೊಂಡ್ರೆ ಮುಂದೆ ಜೀವನ ಆಗಲಿ ನಮಗಾಗಲಿ ಕಷ್ಟ ಆಗಬಾರ್ದು ಅಲ್ವಾ. ಹುಷಾರು, ಫೋನ್ ಮಾಡಿಸಿ, ಫೋನ್ ಮಾಡಿ ಹೇಳಪ್ಪ ನೀನು ಮನೆಗೆ.
ಏ ತಲೆಗೆ ಹಾಕೊಳ್ಳೋ ಜರ್ಕಿನ, ತಲೆಗೆ ಜರ್ಕಿನ ಹಾಕೊಳ್ಳೋ.
ಏ ಆರೋಗ್ಯ ನೋಡ್ಕೊಳ್ರಪ್ಪಲ್ಲ.
ಹಾಂ ಸರಿ.